ತೋಟದ ಓನರ್ ಹತ್ರ ಹೋಗಿ ನಮ್ಮ ಚಿಕ್ಕಪ್ಪ ವೆಜ್ ಬೇಡ, ತಿಂದು ತಿಂದು ಸಾಕಾಯತೆ, ನಾನ್ ವೆಜ್ ತಂದ್ಕೊಡ್ರಿ ಅಂತ ಐತಿ. ನಾಳೆ ನಮ್ಮೂರಲ್ಲಿ ಕ್ರಿಕೆಟ್ ಟೂರ್ನಿಮೆಂಟ್ ಇದೆ, ಎಲ್ಲರೂ ಬಂದು ಆಡಿ ಅಷ್ಟೇ ಹೇಳೋದು.
ಅರ್ಥ ಆಯ್ತು ಅನ್ಸುತ್ತೆ.
ನೂರ ಹದಿನೈದನೇ ವ್ಲಾಗಿಗೆ ಎಲ್ರಿಗೂ ನಮಸ್ಕಾರ. ನಿನ್ನೆ ಮಾಡಿದ ಅರ್ಧ ಬರ್ಧ ಕೆಲಸನ ಇವತ್ತು ಫುಲ್ ಮಾಡೋಣ ಅಂತ ಎಲ್ಲರೂ ಬಂದೀವಿ. ಒಂದ್ ಸೈಡು ಹುಲ್ಲು ಯಥೇಚ್ಛವಾಗಿ ಬೆಳೆದಿದೆ, ಹಂಗಾಗಿ ಇವತ್ತು ಮುಗಿಯೋದು ಸ್ವಲ್ಪ ಕಷ್ಟ ಇದೆ ಅಂತ ನನ್ನ ಅನಿಸಿಕೆ. ಮುಗಿದ್ರೆ ಒಳ್ಳೇದು, ಮುಗ್ದಿಲ್ಲ ಅಂದ್ರೆ ತಲೆ ಕೆಡ್ಸ್ಕೊಳೋದಿಲ್ಲ. ನಾಳೆ ಒಂದು ಒಪ್ಪತ್ತು ಕೆಲಸ ಮಾಡಿ ಹಂಗೆ ಹೋಗ್ತೀವಿ.
ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಆಮೇಲೆ ಏನಪ್ಪಾ ಅಂದ್ರೆ ಸ್ವಲ್ಪ ಹೊತ್ತು ಕೂತಿ ಎದ್ದಿ ಕೆಲಸ ಸ್ಟಾರ್ಟ್ ಮಾಡಿದ್ವಿ. ಕೆಲಸ ಯಾಕೋ ಬೇಗ ಮುಗಿಯೋ ತರ ಕಾಣಿಸ್ತಾ ಇದೆ. ಬೆಳಿಗ್ಗೆ ಎಲ್ಲ ಕಾಣಿಸ್ತಾನೆ ಇರಲ್ಲ ಕೆಲಸ. ಅಷ್ಟರೊಳಗೆ ಟೈಮ್ ಒಂದೂವರೆ ಆಗಿತ್ತು. ಊಟನೂ ತಂದಿಟ್ಟಿದ್ರು ಸಾಹುಕಾರರು. ಅದನ್ನೆಲ್ಲ ತಗೊಂಡು ಊಟ ಮಾಡ್ಕೊಂಡು ಮತ್ತೆ ಕೆಲಸ ಸ್ಟಾರ್ಟ್ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ. ಜೀವನದಲ್ಲಿ ಕೆಲಸ ಇದ್ದಿದ್ದೆ, ಚಿಲ್ಲಾಗಿರ್ಬೇಕು. ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಟೀ ಕುಡಿಬೇಕು. ಅಂತೂ ಇಂತೂ ನಮ್ಮ ಡೆಸ್ಟಿನೇಷನ್ಗೆ ನಾವು ಮುಟ್ತಾ ಇದೀವಿ. ಇನ್ನೇನ್ ಜಾಸ್ತಿ ಇಲ್ಲ, ಗುರಿ ಮುಟ್ಟೋದಕ್ಕೆ ಇನ್ನೊಂದು ನಾಲ್ಕು ಹೆಜ್ಜೆ ಅಷ್ಟೇ ಇರೋದು. ಅದಾತು ಅಂದ್ರೆ ಕೆಲಸ ಮುಕ್ತಾಯ. ನಮ್ದಂತೂ ಕೆಲಸ ಒಂದ್ ಗಂಟೆ ಮುಂಚೆನೆ ಮುಗ್ದಿತ್ತು. ಅವ್ರದ್ದು ಇನ್ನೊಂದು ಅರ್ಧ ಗಂಟೆ ಕೆಲಸ ಇತ್ತು. ಅವ್ರಿಬ್ರಿಗೆ ಬಾಯ್ ಹೇಳಿ ನಾನು ನಮ್ಮ ಚಿಕ್ಕಪ್ಪ ಇಬ್ರು ಮನೆ ಕಡೆ ಹೊರಟ್ವಿ. ನಾನು ಮನೆಗೆ ಬಂದು ಅಲ್ಲಿಂದ ಸೀದಾ ಕರಿಯನ್ ಕರ್ಕೊಂಡು ಸೀದಾ ಗದ್ದೆ ಕಡೆ ಹೋದೆ. ಇವತ್ತಿನ ವ್ಲಾಗ್ನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಬಾಯ್ ಬಾಯ್.